ಅಂತ ಅಂದಾಗ ಇದೊಂದು.
ನಾನು ಹೇಳ, ನಾವೆಲ್ಲರೂ ಕಲಾವಿದರು.
ಹಾ, ಹೌದು ಸರ್.
ಒಂದು ಇನ್ನ ಯಾವುದು ಸಂಪೂರ್ಣ ಗೊಂಡಿಲ್ಲ ಅದು, ಸರಿನೇ?
ಹ್ಮ್ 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 ಹ್ಮ್
ಅದು ಕೋರ್ಟ್ ನಲ್ಲಿರುವಂತ ವಿಷಯ, ಅದನ್ನ ನಾವು ಮಾತಾಡೋದು ನ್ಯಾಯನೂ ಅಲ್ಲ.
ಹ್ಮ್.
ಆದ್ರೆ ನನ್ಗೇನು ಒಂದೇ ಒಂದು ಅನ್ನಿಸ್ತು ಅಂದ್ರೆ, ಇವತ್ತು ಥಿಯೇಟರ್ ಅಲ್ಲಿ ಇನಿಷಿಯಲ್ ಡ್ರಾ ಮಾಡುವಂತ ಒಬ್ಬ ನಟ ಅವರು, ಬಾಕ್ಸ್ ಆಫೀಸ್ ಹೀರೋ, ಅವರನ್ನು ನಂಬಿ ಹಲವಾರು ಜನ ನಿರ್ಮಾಪಕರು ಬಂಡವಾಳ ಹೂಡಿದ್ದಾರೆ.
ಹೌದು. ಹೌದು.
ಸೊ ಇದಕ್ಕೇನ್ ಉತ್ತರ? ಇವತ್ತು ಒಂದು ದೊಡ್ಡ ಚಿತ್ರರಂಗ, ಯಾರು ಒಬ್ಬಿಬ್ಬರಿಂದ ಇದೇನ್ ನಡೆಯಕ್ ಸಾಧ್ಯ ಇಲ್ಲ ಈಗ.
ಹೌದು.
ಆ ಒಬ್ಬಿಬ್ರು ಅನ್ನುವಂಥದ್ದನ್ನ ನಾನು ಯಾರನ್ನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ.
ಹ್ಮ್.
ನಿರಂತರವಾಗಿ ಕನ್ನಡದಲ್ಲೇನೆ ಪ್ಯಾನ್ ಇಂಡಿಯಾ ಇಲ್ದೇನೆ ತಾನು ಮಾಡ್ಕೊಂಡು ಕನ್ನಡದ ಒಂದು ಅಭಿಮಾನಿಗಳನ್ನ ಅವರಾಗಿ ಕೂಡ್ಸಿಟ್ಕೊಂಡಿದ್ರು. 80 ಕೋಟಿ, 90 ಕೋಟಿ, 100 ಕೋಟಿವರೆಗೂ ಕನ್ನಡದಲ್ಲಿ ವ್ಯಾಪಾರ ಮಾಡ್ಬೋದು ಅನ್ನೋದನ್ನ ಸರಿಯಾಗಿ ಅವ್ರು ಮಾಡಿ, ಕರ್ನಾಟಕದಲ್ಲಿ ನಾನು ಹೇಳ್ತಾ ಇರೋದು, ಅದನ್ನ ಮಾಡಿ ತೋರಿಸಿದವ್ರು darshan ಅವರು.
ಹೌದೌದು.
ಈಗ ಅವರನ್ನ ಇಟ್ಕೊಂಡು ನಾವಿಲ್ಲಿ ಮಾಡ್ಬೋದು ಸಿನಿಮಾ ಅಂತ ಅಷ್ಟು ಜನನು ಪಾಪ ಬಂಡವಾಳ ಹಾಕಿದ್ದಾರೆ. ನಮ್ಮ ಮಿಲನ ಪ್ರಕಾಶ್ ಅವ್ರು ಹಾಕಿದ್ದಾರೆ. ಯಾರು ಅನ್ನುವಂಥದ್ದು ನಾವೇನ್ ದೊಡ್ಡದಾಗಿ ಹೇಳ್ಬೇಕಾಗಿಲ್ಲ ನಿಮ್ಗೆ. ಅದನ್ನ ಯಾರು ಅನ್ಯತಾ ಭಾವಿಸ್ಬೇಡಿ. ನಾ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಮಿಲನ ಪ್ರಕಾಶ್ ಅವ್ರಿಗೆ ಯಾಕೆ darshan ಹಾಕಿದ್ರು? darshan ಹಾಕಿದ್ರೆ ದುಡ್ಡು ಬರುತ್ತೆ ಅಂತ ಹಾಕಿದ್ರು ಅವರು. ಇದು ತುಂಬಾ ಸುಲಭವಾಗಿ ನಾವು ತಗೊಂಡ್ಬಿಡೋಣ, ಸುತ್ತಿ ಬಳಸಿ ಮಾತಾಡೋದು ಬೇಡ.
ಹೌದು.
ಆಗ್ಲೇ ಏನೋ ಒಂದು ಅಚಾತುರ್ಯ ಹಾಗಾಗಿದೆ. ಯಾವ ಒಂದು ತೊಂದರೆ ಬಂದು ನಮ್ ಕನ್ನಡ ಚಿತ್ರರಂಗಕ್ಕೆ ಬರ್ದಿರ, ಆರೋಗ್ಯಕರವಾಗಿ ಇದು ನಡೀಲಿ, ಯಾರ ದೃಷ್ಟಿನೂ ಇದಕ್ಕೆ ತಾಗ್ದಿರ ಇಲ್ಲ.
ಹ್ಮ್.
ಇವತ್ತು ಶಿವಣ್ಣ ಅವ್ರಿಗೆ ಆರೋಗ್ಯ ಸರಿ ಇಲ್ಲ, ಅಮೆರಿಕ ಹೋಗ್ತಾ ಇದ್ದಾರೆ.
ಹೌದು.
ಭಗವಂತ ಅವ್ರನ್ನೂ ಕ್ಷೇಮವಾಗಿ ಹೋಗಿ ಲಾಭದಾಯಕವಾಗಿ ವಾಪಸ್ಸು ಆರೋಗ್ಯವಂತರಾಗಿ ಭಾಗ್ಯವಂತರಾಗಿ, ಅವ್ರ ತಂದೆಯವರು ಹೇಳಿದಾಗೆ ಭಾಗ್ಯವಂತರಾಗಿ ಅವ್ರು ಬಂದು ಕರ್ನಾಟಕಕ್ಕೆ ಅವರೊಂದು ಭಾಗ್ಯವಾಗಿ ನಡೆಸಿದೆ. ಹಾಗೆ darshan ರವರು ಏನು ಇಲ್ಲ, ಅವರು ದೇವರು ಅವ್ರಿಗೆ ಒಂದು ಒಳ್ಳೆ ತೀರ್ಪನ್ನು ಭಗವಂತ, ಕಾನೂನ್ ಮೇಲೆ ನಾವು ಅಪಾರವಾದ ನಂಬಿಕೆ ಇಟ್ಟಿದ್ದೀವಿ, ಪ್ರಜಾಪ್ರಭುತ್ವದ ಮೇಲೆ ನಾವು ನಂಬಿಕೆ ಇಟ್ಟಿದ್ದೀವಿ. ಇವತ್ತು ನಾವು 135 ಸೀಟ್ ಕಾಂಗ್ರೆಸ್ ಕೊಟ್ಟಿದೀವಿ ಅಂದ್ರೆ ನಾವು ಕೈನೂ ತೋರಿಸ್ಬೋದು, ಮಾತಾಡ್ಲೂಬಹುದು. ಆದ್ರೆ ಒಂದು ಸರ್ಕಾರನ ನಾವು ದಯವಿಟ್ಟು ಎಲ್ಲಾ ಪ್ರಜೆಗಳಿಂದ ಕೇಳಿ, ನಿಮ್ಗೆಲ್ರಿಗೂ ಗೊತ್ತು, ಒಂದು ಸರ್ಕಾರನ ನಾವು ನಿಷ್ಕ್ರಿಯಗೊಳಿಸಿದ್ರೆ ಅವ್ರು ಏನ್ ಪ್ರಣಾಳಿಕೆಗಳು ಹೇಳಿದಾರೋ ಮಾಡಿದಾರೋ ಎಲ್ಲವೂ ಎರಡೆರಡು ವರ್ಷದಲ್ಲಿ ಮುಗ್ದೋಗ್ಬಿಟ್ರೆ ಆಮೇಲೆ ಅದು ತಿರುಗಿ ಮತ್ತೊಂದು ಸರ್ಕಾರ ಬಂದು ಅವ್ರದೇ ಒಂದು ತೀರ್ಮಾನ, ಹಿಂದೆ ಬಂದಿರೋರ್ದು ಏನೋ ಮಾಡಬಾರ್ದು, ನಮ್ದೇ ಹೊಸದ್ ಮಾಡೋಣ ಅಂತ ಹೋದಾಗ ನಾವೆಲ್ಲ ಕಳ್ಕೊಂಡ್ಬಿಡ್ತೀವಿ. ಪತ್ರಕರ್ತರಿಗೂ ವಾಹಿನಿಯವ್ರಿಗೂ ನಾನು ಹೇಳೋದೇನು ಅಂದ್ರೆ, ತಾವು ಬೈಯುವಂಥದ್ದು ಸಂವಿಧಾನಬದ್ಧವಾಗಿ ಬೈರಿ, ಎಚ್ಚೆತ್ಕೊಂಡು ನಾವು ಅದನ್ನ ನೋಡ್ಬಿಟ್ಟು ಏನ್ ಆಗ್ಬೋದು ಇದರ ಪರಿಣಾಮ ಅಂತ ತಿಳ್ಕೊಂಡು ಬೈರಿ. ಒಟ್ಟು ಯಾವ್ದನ್ನು ನಿಷ್ಕ್ರಿಯೆ ಕೊಳ್ಸಕ್ಕೆ ಒಂದು ಆಸ್ಪದ ಮಾಡದಿರ ಇರಿ ಅಂತಾನೆ ನಾನು ಕೇಳ್ತಾ ಇದ್ದೀನಿ. ಚಿತ್ರರಂಗದ ಬಗ್ಗೆನೂ ಅದನ್ನೇ ಹೇಳ್ತಾ ಇದ್ದೀನಿ. ನಾವೆಲ್ಲ ಅಣ್ಣ ತಮ್ಮಂದಿರಿದ್ದೇವೆ, ಯಾರಿಗೊಂದು ತೊಂದ್ರೆ ಆದ್ರೂ ನಾವು ನಿಂತ್ಕೋಬೇಕು, ನಾವು ಮುಂದುವರಿಬೇಕು. ಯಾಕಂದ್ರೆ ಅವರನ್ನ ನಂಬಿ ಒಂದಷ್ಟು ಜನ ಬಂಡವಾಳ ಹೂಡಿರ್ತಾರೆ. ಏ ಅವ್ನು ಹೋದ ಹಾಳಾಗೋದ ಅಂತ ದಯವಿಟ್ಟು ಹೇಳ್ಬಾರ್ದು, ಹೇಳಲೇಬೇಡ್ರಿ ದಯವಿಟ್ಟು, ನಾನು ಕೈ ಮುಗಿದು ಕೇಳ್ಕೊತಾ ಇದ್ದೀನಿ.
Yes sir. Lawyer Jagadish ಅವರು ಸರ್, darshan ಅವರ ಒಂದು ವಿಚಾರವಾಗಿ ತುಂಬಾ ಅವಹೇಳನಕಾರಿಯಾಗಿ ಮಾತಾಡುವಂತದ್ದಾಗ್ಲಿ ಅಥವಾ ನಿಲ್ಸುವಂತ ಒಂದು ತುಂಬಾ ಪ್ರತಿ ದಿನ ಬೆಳಗ್ಗೆ, ರಾತ್ರಿ, ಮಧ್ಯಾಹ್ನ ಮೂರ್ ಟೈಮು ಕೂಡ ಅದನ್ನೇ ಮಾತಾಡ್ತಾರೆ.
ನಾನು ಏನೂ ಕಮೆಂಟ್ ಮಾಡಲ್ಲ ಅದ್ರ ಬಗ್ಗೆ, ಅದನ್ನ ನಾನು ಕಮೆಂಟ್ ಮಾಡಲ್ಲ. ಅದನ್ನೆಲ್ಲ ನೋಡಿ ಅವ್ರವ್ರ ಈ ಇಷ್ಟ ನೋಡಿ, ಊಟ ತನ್ನಿಚ್ಛೆ ನೋಟ ಪರರಿಚ್ಛೆ, ಸರಿನೇ? ಮಾತು ಅವ್ರವ್ರ ಇಚ್ಛೆ ತಕ್ಕಂಗೆ ಮಾತು ಬರ್ತದೆ ಅಷ್ಟೇನೆ. ನಾನ್ ಹೇಳ್ತಾ ಇರೋದು ಅವರನ್ನ ನಂಬಿ ಬಂಡವಾಳ ಹೂಡಿರುವಂತದ್ದು. ಇವತ್ತು ಶಿವಣ್ಣ ಅವ್ರನ್ನ ನಂಬಿ ಬಂಡವಾಳ ಹೂಡಿದ್ದಾರೆ, ಆ ನಿರ್ಮಾಪಕ ಗತಿನೂ ಕಷ್ಟಕ್ಕೆ ಬರ್ಬಾರ್ದು, ಅವರು ಉಳಿಬೇಕು, ಎಲ್ರೂ ಉಳಿಬೇಕು, ಎಲ್ರೂ ಕಲಾವಿದ್ರೇನೆ. ಇದು ಕೋರ್ಟ್ ಅಲ್ಲಿ ನಡೀತಾ ಇರ್ತಕ್ಕಂತ ಒಂದು ವ್ಯವಹಾರ. ಅದು ಏನು ನಮ್ಗೆ ಕಾನೂನು ಎಲ್ಲದಕ್ಕಿಂತ ದೊಡ್ಡದು, ಅದಕ್ಕೆ ನಾವು ಗೌರವ ಕೊಡ್ತೀವಿ. ಕಾನೂನನ್ನ ಹೀಗೆ ಮಾಡು ಹಾಗೆ ಮಾಡು ಅನ್ನೋದಕ್ಕೆ ಯೋಗ್ಯತೆ ನಮ್ಗೆ ಎಲ್ಲೂ ಬರಕ್ಕೂ ಸಾಧ್ಯ ಇಲ್ಲ. ನಾವು ಬೇಡ್ಕೊಳ್ಳೋದೇನು ಅಂದ್ರೆ ಒಂದು ಒಳ್ಳೆ ತೀರ್ಪಾಗ್ಲಿ, ಕನ್ನಡ ಚಿತ್ರರಂಗಕ್ಕೆ ಯಾವ ಧಕ್ಕೆನೂ ಬರ್ದಿರ ಇರ್ಲಿ, ನಿಮ್ಮ TRPಗಳಿಗೆ ದೇವರು ಯಾವ ಕೊರತೆನೂ ಕೊಡದಿರ ಇರ್ಲಿ. ಪ್ರತಿಯೊಬ್ಬರಿಗೂ ನಿಮ್ಗೆ ಎಲ್ಲ ಟಾರ್ಗೆಟ್ ಕೊಟ್ಟಿರ್ತಾರೆ, ಆ ಟಾರ್ಗೆಟ್ ನ ಈಡೇರಿಸುವಂತ ಶಕ್ತಿ ದೇವರು ನಿಮ್ಗೆ ಕೊಟ್ಟು ಕಾಪಾಡ್ಲಿ. ಸಮಯಕ್ಕೆ ಸರಿಯಾಗಿ ನಾವೆಲ್ಲ ಊಟ ಮಾಡುವಂತ ಶಕ್ತಿ ಕೊಡ್ಲಿ. ನಾನು ಊಟ ಮಾಡಿದ್ರೆ ಆರೋಗ್ಯ ಕಳ್ಕೊಂಡಿದ್ದೀನಿ, ಸಿನಿಮಾದಲ್ಲಿ ಪಾತ್ರ ಮಾಡ್ತೀನಿ ಇನ್ನೊಂದಷ್ಟು ಹೋಗ್ಬಿಡುತ್ತೆ.
Thank you sir, thank you so much.
ನೋಡ್ಬೋದ.